ಮಾಗಡಿ ತಾಲೂಕಿನ ಗವಿನಾಗಮಂಗಲ ಗೇಟ್ನ ಐಟಿಐ ಕಾಲೇಜ್ ಆವರಣದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ವನಮಹೋತ್ಸವಕ್ಕೆ ಶಾಸಕ ಎಚ್.ಸಿ. ಬಾಲಕೃಷ್ಣ ಸಸಿ ನೆಟ್ಟು ಚಾಲನೆ ನೀಡಿದರು. ಈ ವೇಳೆಯಲ್ಲಿ ವಲಯ ಅರಣ್ಯಾಧಿಕಾರಿ ಚೈತ್ರಾ, ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಮಂಜುನಾಥ್, ಇಒ ಜಯಪಾಲ್, ಐಟಿಐ ಕಾಲೇಜ್ ಸಿಬ್ಬಂದಿಗಳು ಸೇರಿದಂತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಇಲ್ಲ, ಹೇಳಿರಿ ಹೇಳಿರಿ ಹೇಳಿ ಹೇಳಿ. ಹೇಳಲ್ಲ, ಅಲ್ಲಿ ಆಮೇಲೆ ಹೇಳಲ್ಲ, ಇರಿ, ನೀಟಾಗಿ ಹೇಳಿ. ಇಷ್ಟು ನೀರು ಸಾಲಲ್ಲ ಇದು, ಇನ್ನೂ ಒಂದು 3-4 ಬಿಂದಿಗೆ ಒಯ್ಬೇಕು. ನೀವು ಅದನ್ನ ಡೆವಲಪ್ ಮಾಡಬೇಕು. ಎಷ್ಟೋ ಜಾಗಗಳು ಖಾಲಿ ಬಿದ್ದವೆ, ಆಯ್ತಾ? ಅಲ್ಲಿ ಗಿಡಗಳು ನೆಟ್ಟಿ ಗಿಡಗಳು ಬೆಳೆದ್ರೆ ಅಟ್ಲೀಸ್ಟ್ ಪರಿಸರಕ್ಕೂ ಅನುಕೂಲ ಆಯ್ತದೆ, ಜನಗಳಿಗೂ ಅನುಕೂಲ ಆಯ್ತದೆ.
ಮ್ಯಾಮ್, ಹಂಗೆ ಇರಿ, ಹಂಗೆ ಇರಿ ಮ್ಯಾಮ್.
ಈ ಬಗ್ಗೆ
ಮರಗಳು ಪರಿಸರಕ್ಕೆ ಬಹಳ ಮುಖ್ಯ. ನಿರಂತರ ಮರಗಳ ದಾಳಿಯಿಂದ ನಾವು ಪರಿಸರವನ್ನು ಕಳ್ಕೊಳ್ತಾ ಇದ್ದೀವಿ. ಮಳೆ ಪ್ರತಿ ವರ್ಷ ಕ್ಷೀಣಿಸ್ತಾ ಇದೆ. ಎಲ್ಲ ಏರುಪೇರುಗಳನ್ನು ಪರಿಸರದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದು ಸಮತೋಲನ ಆಗಬೇಕು ಅಂತಂದರೆ ಮರಗಳ ಬೆಳವಣಿಗೆ ಭಾಳ ಮುಖ್ಯ. ಅದಕ್ಕೋಸ್ಕರ ಈಗ ಮರಗಳನ್ನು ಬೆಳೆಸ್ತಕ್ಕಂಥದ್ದಕ್ಕೆ ನಮ್ಮ ಅಧಿಕಾರಿಗಳು ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇವೆ. ನಾನು ತಹಶೀಲ್ದಾರ್ಗೂ ಕೂಡ ಹೇಳಿದ್ದೀನಿ, ಐಡೆಂಟಿಫೈ ಮಾಡಿ ನಮ್ಮ ತಾಲೂಕಿನಲ್ಲಿ ಸೋಷಿಯಲ್ ಫಾರೆಸ್ಟ್ ಎಷ್ಟಿದೆ, ಗುಂಡುತೋಪು ಎಷ್ಟಿದೆ, ಅವೆಲ್ಲವನ್ನು ಐಡೆಂಟಿಫೈ ಮಾಡಿ ಅದನ್ನು ವಿಶೇಷವಾಗಿ ಒಂದು ಡ್ರೈವ್ ಮಾಡಿ ಎಲ್ಲ ಕಡೆ ಗಿಡಗಳನ್ನ ನೆಡೆಸ್ತಕ್ಕಂಥ ಕೆಲಸ ಮಾಡ್ತೀವಿ. ಉದಾಹರಣೆಗೆ ನಮ್ಮ ಮಂಚನಬೆಲೆ ಡ್ಯಾಮ್ ಇದೆ. ಮಂಚನಬೆಲೆ ಡ್ಯಾಮ್ ಪಕ್ಕದಲ್ಲಿರ್ತಕ್ಕಂಥದ್ದು 100 ಎಕರೆ ಜಾಗ ಇದೆ, ಫಾರೆಸ್ಟ್ ಜಾಗ, ಅದು ಹಾಗೆ ಬಿದ್ದಿದೆ. ಭವಿಷ್ಯ ನಾವಲ್ಲಿ ಒಳ್ಳೆ ಮರಗಳನ್ನ ಬೆಳೆಸಿದ್ರೆ ಅಲ್ಲಿ ಪರಿಸರಕ್ಕೂ ಅನುಕೂಲ ಆಗ್ತದೆ, ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೂ ಕೂಡ ಅನುಕೂಲ ಆಗ್ತದೆ, ಆ ಒಂದು ಡ್ಯಾಮ್ಗೂ ಕೂಡ ಮೆರುಗು ಬರ್ತದೆ. ಆ ದಿಕ್ಕಿನಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಸೋಷಿಯಲ್ ಫಾರೆಸ್ಟ್ ಇದೆ, ಎಲ್ಲೆಲ್ಲಿ ಸರ್ಕಾರಿ ಗುಂಡುತೋಪುಗಳಿದ್ದಾವೆ, ಅವನ್ನ ಐಡೆಂಟಿಫೈ ಮಾಡೋಕ್ಕೆ ಹೇಳಿದ್ದೀವಿ. ಅದನ್ನು ಈ ವರ್ಷದಿಂದ ಅಥವಾ ಮುಂದಿನ ವರ್ಷದಿಂದ ಅದನ್ನೊಂದು ಡ್ರೈವ್ ತೊಗೊಂಡು ಎಲ್ಲ ಕಡೆ ಪ್ಲಾಂಟೇಶನ್ ಮಾಡ್ತಕ್ಕಂಥದ್ದು, ಅದರ ಉಸ್ತುವಾರಿಯನ್ನು NGOsಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸರ್, ಈಗ ಅರಣ್ಯ ಜಾಗ ಒತ್ತುವರಿ ಆಗ್ತಾ ಇದೆ ಸರ್, ಇದ್ರ ಬಗ್ಗೆ ಏನಾದರೂ?
ಅರಣ್ಯ ಜಾಗ ಒತ್ತುವರಿ ಆಗಕ್ಕೆ ಅರಣ್ಯದವ್ರು ಬಿಡೋದೇ ಇಲ್ಲ, ನಾನು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ, ಕಿತ್ಕೊಂಡು ಒಯ್ದಾಡ್ತಾರೆ. ಅವ್ರು ಯಾರ ಮಾತು ಕೇಳೋದಿಲ್ಲ. ಅವರು ಎಲ್ಲಿ ಒತ್ತುವರಿ ಆಗಿದೆ ಎಲ್ಲಿ ಹೇಳಿ ಒಂದೇ ಒಂದು ಉದಾಹರಣೆ ಕೊಡಿ.
ಸಾಕಷ್ಟು ಕೇಳಿ ಬರ್ತಾ ಇದೆ ಸರ್.
ಪಾಪ ನಮ್ಮ ರೈತ ಸಂಘದವ್ರು ಹೋರಾಟ ಮಾಡ್ತಾನೆ ಅವರೇ, ಅವ್ರು ಬಿಡ್ತಾನೆ ಇಲ್ಲ. ಬಿಡಲ್ಲ ಅವರು ಅಷ್ಟು ಸುಲಭವಾಗಿ. ಒತ್ತುವರಿ ಪ್ರಶ್ನೆನೇ ಇಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಜಾಗನ ಒಂದು ಇಂಚು ಒಳಗಡೆಗೆ ಹೋಗೋಕ್ಕೆ ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರು ಬಿಡುದಿಲ್ಲ.
ಸರ್, ಈಗ ಕಾಡು ಪ್ರಾಣಿಗಳ ಹಾವಳಿ ಆಗ್ತಾ ಇದೆ, ಪಟ್ಟಣಕ್ಕೆ ಲಗ್ಗೆ ಇಡ್ತಾ ಇದ್ದಾವೆ ಸರ್.
ಸರ್, ಇವಾಗ ಸರ್.
ಈಗ ಕಾಡು ಪ್ರಾಣಿಗಳು ಲಗ್ಗೆ ಇಡ್ತಾ ಇದೆ ಪಟ್ಟಣಕ್ಕೆ.
ಕಾಡು ಪ್ರಾಣಿಗಳಿಗೆ ಕಾಡಿನಲ್ಲಿ ಆಹಾರ ಸಿಗ್ತಾ ಇಲ್ಲ, ಅದಕ್ಕೆ ಪಟ್ಟಣಕ್ಕೆ ಲಗ್ಗೆ ಇಕ್ತಾ ಇದ್ದಾವೆ.
ಮೊದಲೆಲ್ಲ ಜನಸಂಖ್ಯೆ ಕಡಿಮೆ ಇತ್ತು ಮತ್ತು ಎಲ್ಲ ಕಾಡಿನಲ್ಲಿ ವಾಸ ಮಾಡ್ತಿದ್ದೋ. ಈಗ ಜನಗಳು ಹೋಗಿ ಕಾಡಿನಲ್ಲಿ ವಾಸ ಮಾಡೋಕೆ ಶುರು ಮಾಡಿದ್ವು. ಅದಕ್ಕೆ ಕಾಡಿನಲ್ಲಿರೋವೆಲ್ಲ ನಾಡಿಗೆ ಬರ್ತಾವೆ.
ಸರ್, ಈಗ ರಸ್ತೆ ಬದಿಗಳಲ್ಲಿ ಗಿಡಗಳನ್ನ ಅರಣ್ಯ ಇಲಾಖೆಯವ್ರು ಹಾಕಿರ್ತಾರೆ.
ಈಗ
ಈ ಕೆಬಿ ಅವರು ಲೈನ್ ವಿಚಾರವಾಗಿ ಅದನ್ನು ಹೆಂಗಾದ್ರೂ ಬೆಳೆದಿದ್ದಾಗ ಕಡ್ದಾಕ್ತಾ ಇದ್ದಾರೆ. ಹತ್ತು ಎಷ್ಟೋ ಸಸಿಗಳು ಅದೇ ಥರದಿಂದ ಹಾಳಾಗ್ತದೆ. ಯಾಕಂದ್ರೆ ಇವ್ರು ಬೆಳೆಸ್ತಾರೆ, ತಿರ್ಗಾ ಕಡಿತಾರೆ, ತಿರ್ಗಾ ಅಲ್ಲೇ ಹಾಕ್ತಾರೆ. ಇದು ಹಣದ ಹಣ ಮತ್ತು ಸಮಯ ಎಲ್ಲ ವ್ಯರ್ಥನೇ ಅಲ್ವಾ ಇದು? ಅದಕ್ಕೆ ಏನಾದರೂ ಇದು ಮಾಡ್ಬೋದಲ್ಲ ನೀವು?
ಈಗ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ, ರಸ್ತೆ ಅಗಲೀಕರಣ ಆಗಬೇಕಾದ್ರೆ
ಪರ್ಯಾಯ ವ್ಯವಸ್ಥೆ.
ಅದಲ್ಲ ಸರ್, ಈಗ ಅದು ಬಿಟ್ಟು ನೀವು ಡೆವಲಪ್ಮೆಂಟ್ ಬಿಟ್ಟು ಹಾಕಿರ್ತೀರಾ, ಸಸಿ ಒಂಚೂರು ಮೇಲಕ್ಕೆ ಬರ್ತಿದ್ದಂದ್ರೆ ಅವ್ರು ಅರ್ಧ ಅರ್ಧ ಸ್ವಲ್ಪ ಕಡೆ ಅದೇನೋ ಟಚ್ ಆಗದೆ ಸ್ವಲ್ಪ ಕಡಿಬೇಕು. ಅದಲ್ಲದೆ ಇವ್ರೇನು ಮಾಡಬೇಕು, ಈ ಸೈಡಲ್ಲಿ ಹಣ್ಣುಗಳ ಗಿಡಗಳು ಆ ಥರದ ಗಿಡಗಳನ್ನ ಹಾಕಬೇಕೇ ಹೊರತು ಬೆಳೆಯುವಂಥ ಅತಿ ಎತ್ತರದ ಮರಗಳನ್ನು ಬೆಳೆಸಬಾರ್ದು ಅನ್ನೋದೊಂದು ಏನಿದೆ.
ಇದು ನಿರಂತರವಾಗಿ ರಸ್ತೆ ಬದಿನಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ ಇದು. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಆದರೆ ಅನಿವಾರ್ಯ ರಸ್ತೆನೂ ಅಗಲೀಕರಣ ಮಾಡಬೇಕು. ಆವಾಗ ಒಂದು ಗಿಡನ ನೀವು ಕಡಿಬೇಕು ಅಂದರೆ ನಾವು 5 ಗಿಡಕ್ಕೆ 5 ಗಿಡ ಬೆಳೆಸ್ತೀವಿ ಅಂತ ದುಡ್ಡು ಕಟ್ಕೊಡ್ಬೇಕು ಫಾರೆಸ್ಟ್ಗೆ.
ಹ್ಞೂ.
ಒಂದು ಗಿಡ ನಾವು ಕಡಿಬೇಕು ಅಂತಂದರೆ ನಾವು ಸರ್ಕಾರಕ್ಕೆ 5 ಗಿಡನ 5 10 ಗಿಡ 10 ಗಿಡ ಒಂದು ಗಿಡ ತೆಗಿಬೇಕು ಸರ್ಕಾರದವರು ಅಂದರೆ ಅಷ್ಟು ದುಡ್ಡನ್ನು ಅವ್ರು ನಾವು ಪಾವತಿ ಮಾಡಬೇಕು. ಅವರು 10 ಗಿಡನ ಬೇರೆ ಕಡೆ ಬೆಳೆಸ್ಬೇಕು. ಆ ಒಂದು ಕಾನೂನು ನಮ್ಮ ದೇಶದಲ್ಲಿದೆ, ಅದನ್ನು ಪರಿಪಾಲನೆ ಮಾಡ್ತಾ ಇದ್ದೀವಿ.
ಸರ್, ಇನ್ಮೇಲೆ
ಸರ್, ಈಗ ಸಾಕಷ್ಟು ಶ್ರಮಪಟ್ಟು ITI college ತಂದಿದ್ದೀರಾ, ಆದರೂ ಕೆಲವು ಮೂಲಭೂತ ಸಮಸ್ಯೆ ಇದೆ, ನೌಕರರ ಸಮಸ್ಯೆ ಇದೆ.
ಉಪನ್ಯಾಸಕರ.
ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ.
ಮಗು ಈಗ ಹುಟ್ಟಿದೆ, ಅಂಬೆಕಲ್ ಹಾಕೊಂಡು ನಡೀತಾ ಇದೆ, ಆಮೇಲೆ ಎದ್ದು ನಿಂತ್ಕೋತದೆ, ಆಮೇಲೆ ನಡೀತದೆ. ಅವೆಲ್ಲ ವ್ಯವಸ್ಥೆಯನ್ನು ಹಂತ ಹಂತವಾಗಿ ಮಾಡ್ತೀವಿ.
ಸರ್, ಅಲ್ಲಿ ಹೊಸಪಾಳ್ಯದ ಹತ್ರ ಕತ್ರಿ ಬೆಟ್ಟ ಇದೆಯಲ್ಲ ಸರ್, ದಾರಿಲಿ ಒಂದು ಗುಟ್ಟೆ ಮಣ್ಣಿನ ತಿಟ್ಟೆ ಇದೆ. ಅದು ಮಾಗಡಿಗಾರ ಸೇರುತ್ತೆ, ಕುಣಿಗಲ್ಗಾರ ಸೇರುತ್ತೆ. ಗಡಿ ಗುರುತಿಸ್ಬೇಕು,
ಅದನ್ನು ಗುರುತಿಸ್ಕೊಡ್ತೀವಿ.
ಗುರುತಿಸಿ ಅದು ವಶಪಡಿಸ್ಕೊಳ್ಳಿ ಸರ್, ಶಾಶ್ವತವಾಗಿರುತ್ತೆ.
ಖಂಡಿತ ಖಂಡಿತ ಅದ್ರ ಕಡೆ ಗಮನ ಹರಿಸ್ತೀವಿ. ಅದು ಅವಾಗ ಏನು ಪದ್ಧತಿ ಅಂದರೆ, ಅದೇನು ಅವಾಗ ಒಂದು ಪ್ರತೀತಿ ಅಂದರೆ, ಹಿಂದೆ ಕೆರೆ ಕಟ್ಟಕ್ಕೆ ಬಂದವರೆಲ್ಲ ಅದೇನೋ ಗುದ್ಲಿ ಮಣ್ಣು ಎತ್ಕೊಂಡ್ಬಂದಲ್ಲ ಹಿಂಗೆ ಇದು ಮಾಡಿದ್ರು, ಅದರಿಂದ ಅಲ್ಲಿ ಗುಡ್ಡೆ ಆಯಿತು ಅಂತಕ್ಕಂಥದ್ದು ಪ್ರತೀತಿ ಮೊದಲಿಂದನೂ ಐತೆ ಅದು.
ಹ್ಞೂ, ಹೌದು ಸರ್. ಬಡಿದ್ರು ಹೌದು ಸರ್, ಹೌದು.
ಅದ್ರ ಬಗ್ಗೆ ನಮಗೆ ಸೂಕ್ತ ಸರಿಯಾದಂಥ ಮಾಹಿತಿ ಇಲ್ಲ. ನೀವು ಹೇಳ್ದಂಗೆ ಅದನ್ನು ಗುರುತಿಸಿ ಅದನ್ನ ಯಾರಿಗೆ ಸೇರ್ಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಸರ್ವೆ ಮಾಡಿಸಿ, ಸರ್ವೆ ಮಾಡಿಸಿ.
ಅಥವಾ ಕುಣಿಗಲ್ಗಾರು ಸೇರ್ಬೇಕು, ಇಲ್ಲ ನಮ್ಗಾರು ಸೇರ್ಬೇಕು.
ಹೌದು ಸರ್, ಹೌದು.
ಸರ್, ಮುಂದಿನ ದಿನಗಳಲ್ಲಿ ಈ ವನಮಹೋತ್ಸವ ಏನು ಮಾಡಿದ್ದೀರಾ, ಅದು ತಾಲೂಕು ಮಟ್ಟದಲ್ಲಿ ತಮ್ಮ ನಾಯಕತ್ವದಲ್ಲಿ ಒಂದು ಅದ್ದೂರಿಯಾಗಿ ನಡೀಲಿ ಸರ್. ವನಮಹೋತ್ಸವ ನಿತ್ಯೋತ್ಸವ ಆಗಬೇಕು. ಯಾಕಂದರೆ ಮರ ಇದ್ದರೆ ಸರ್ ಕಾಡು, ಕಾಡಿದ್ರೆ ನಾಡು, ಕಾಡಿದ್ರೆ ನಾಡು ಹಾಳಾಗಿ ಹೋಗುತ್ತೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಖಂಡಿತ ಅದು ಮಾಡ್ತೀವಿ. ನೀವೇನು ಸಲಹೆ ಕೊಟ್ಟಿದ್ರೆ ಅದನ್ನು ಪರಿಪಾಲನೆ ಮಾಡ್ತೀವಿ.
ಸರ್, ಈಗ ರೈತರ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಆಗ್ತಾ ಇದೆ ಸರ್, ಇದ್ರ ಬಗ್ಗೆ ಏನು?
ಅದ್ರದ್ದು ಬಗ್ಗೆ ಮಾಹಿತಿ ನನಗಿಲ್ಲ, ಅದು ತಿಳ್ಕೊಂಡು ಹೇಳ್ತೀನಿ ನಾನು. ಜೋಡಣೆ ಆಗೋದ್ರಿಂದ ಏನು ತೊಂದರೆ ಅಂತ ನಮ್ಮ ಲೋಕೇಶನ್ನ ಹೇಳ್ಬೇಕು.
ಜೋಡಣೆ ಆದರೆ.
ಸಮಸ್ಯೆ ಏನಾಗಲ್ಲ. ಈಗ ನೋಡಿ, ರೈತರಿಗೆ ಉಚಿತವಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. ನಮಗೆ ಕರೆಂಟು ಎಷ್ಟು ಯಾವ ರೈತ ಉರಿಸ್ತಾ ಇದ್ದಾನೆ ಅಂತಕ್ಕಂಥ, ಯಾಕಂದರೆ ನಮ್ಮ ತಯಾರಿ ಕೂಡ ಭಾಳ ಮುಖ್ಯ ಅಲ್ಲ. ನಾವು ತಯಾರು ಮಾಡ್ಕೋಬೇಕಲ್ಲ. ಕರೆಂಟು ಇರ್ತಕ್ಕಂಥ ಎಷ್ಟು ಕರೆಂಟ್ ಅವ್ರು ಉಪಯೋಗಿಸ್ತಾವ್ರೆ ಅದಕ್ಕೆ ತಕ್ಕಂತೆ ನಾವು ಬೇರೆ ಕಡೆ ಅದು ಸೋಲಾರ್ ಮುಖಾಂತರನೋ ಅಥವಾ ಹೈಡ್ರೋ ಪ್ರಾಜೆಕ್ಟ್ ಮುಖಾಂತರ ನಾವು ತಯಾರು ಮಾಡ್ಕೋಬೇಕು. ಅದು ತಯಾರು ಮಾಡ್ಕೋಬೇಕು ಅಂತಂದರೆ ನಮಗೆ ಮಾಹಿತಿ ಇರಬೇಕು.
ಹೌದು ಸರ್.
ನಾವು ಎಷ್ಟು ಖರ್ಚು ಮಾಡ್ತೀವಿ, ಎಷ್ಟು ವ್ಯಯ ಮಾಡ್ತಾ ಇದ್ದೀವಿ, ಅದನ್ನು ಎಷ್ಟು ಅದನ್ನು ನಾವು ಅದಕ್ಕೆ ತಕ್ಕಂತೆ ಅದನ್ನು ಎಲ್ಲಿ ಉತ್ಪತ್ತಿ ಮಾಡಬೇಕು ಅಂತ ತೀರ್ಮಾನ ಆಗ್ಬೇಕಲ್ಲ. ಅದಕ್ಕೆ ಜೋಡಣೆ ಮಾಡ್ತಾ ಇದ್ದೀವಿ ವಿನ ರೈತರ ಆತಂಕ ಪಡೋ ಅವಶ್ಯಕತೆ ಇಲ್ಲ. ರೈತರಿಗೆ ಯಾವುದೇ ಒಂದು ನಯಾ ಪೈಸನೂ ಹಾಕಲ್ಲ.
₹1 ತಗೊಳ್ಳಲ್ಲ ರೈತರಿಗೆ. ನಾವು ಜನಗಳಿಗೆ ಕರೆಂಟ್ ಉಚಿತವಾಗಿ ಕೊಟ್ಟಿದ್ದೀವಿ. 200 ಯೂನಿಟ್ವರೆಗೂ ಜನಗಳಿಗೆ ಉಚಿತ ಕರೆಂಟ್ ಕೊಟ್ಟಿದ್ದೀವಿ. ಇದ್ರ ರೈತರಿಗೆ ಏನು ತೊಂದರೆ ಕೊಡ್ತಕ್ಕಂಥದ್ದಲ್ಲ, ಬಟ್ ಮಾಹಿತಿ ಇರಲಿ, ಸರ್ಕಾರದ ಬರೀ ಮಾಹಿತಿ ಇರಲಿ ಅಂತಕ್ಕಂಥ ಉದ್ದೇಶ. ಇನ್ನು ಮುಂದೆ ನಾವು ಎಲ್ಲರೂ ಕೂಡ ಸೋಲಾರ್ಗೆ ಹೋಗ್ತಾ ಇದ್ದೀವಿ. ಸೋಲಾರ್ ಉತ್ಪತ್ತಿ ಮಾಡ್ತಾ ಇರೋದ್ರಿಂದ ನಮಗೆ ಕರೆಂಟಿನ ಇದು ತಗ್ತದೆ, ಏನಂತ ಜಾಸ್ತಿ ಹೊರೆ ಆಗಲ್ಲ. ಮುಂದೆ ಎಲ್ಲ ನಾವು ಸೋಲಾರ್ ಪಾರ್ಕ್ಗಳು, ಸೋಲಾರ್ ಮುಖಾಂತರ ಈಗ ನಮ್ಮ ಮನೇಲಿ ಹಾಕೊಂಡಿದ್ದೀನಿ ನಾನು. ನಮ್ಮ ಮನೆಯಲ್ಲಿ ನನಗೆ 12,000, 15,000 ರೂಪಾಯಿ, 16,000 ರೂಪಾಯಿ ಬರ್ತಿತ್ತು. ಈಗ ನನಗೆ ಕರೆಂಟ್ ಬಿಲ್ ಇಲ್ಲ. ನನ್ನ ಮನೆ ಮೇಲೆ ಇವಾಗ ಸೋಲಾರ್ ಹಾಕೊಂಡಿದ್ದೀನಿ ನಾನು. ಹಾಗೆ ಪ್ರತಿಯೊಬ್ಬರಲ್ಲೂ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಇದ್ರ ಮೇಲೆ ಸೋಲಾರ್ ಹಾಕ್ಸ್ತೀನಿ ಈಗ ನಾನು. ಇಲ್ಲಿಗೆ ಇಲ್ಲಿ ಉತ್ಪತ್ತಿ ಆಗ್ತಕ್ಕಂಥ.